ಮುಸಲ್ಮಾನರ ಪವಿತ್ರ ಹಬ್ಬವಾದ ರಂಜಾನ್ ಹಬ್ಬದ ಪ್ರಯುಕ್ತ ಇಂದು ಪಟ್ಟಣದ ಈದ್ಗಾ ಮೈದಾನದಲ್ಲಿ ಮುಸಲ್ಮಾನ ಬಂಧುಗಳು ಕಾರ್ಯಕ್ರಮ ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಲೂರು ಶಾಸಕ ಕೆವೈ ನಂಜೇಗೌಡ ಸೌಹಾರ್ದತೆಯನ್ನು ಮೆರೆದರು. ಕೇಂದ್ರ ಸರ್ಕಾರದ ವಿರುದ್ಧ ಕಪ್ಪು ಪಟ್ಟಿ ಕೈಗೆ ಕಟ್ಟಿ ಪ್ರದರ್ಶಿಸಿ ಆಕ್ರೋಶ ಹೊರಹಾಕಿದ್ದಾರೆ.
जिसने अपना कोई भी कारोबार कर रखा है, उनके लिए जरूरी है कि अपनी निगरानी के अंदर और जो लोग काम करने वाले हैं, उनके साथ एहसान का मामला जो पेमेंट उसका हक होना चाहिए।
ನಾನು ಬೆಳಗ್ಗೆಯಿಂದ ಮಾಸ್ತಿನಲ್ಲಿ ಒಂದು ಕಾರ್ಯಕ್ರಮ, ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಅಲ್ಲಿಂದ ಕುಡೇನೂರಲ್ಲಿ ಭಾಗವಹಿಸಿ, ಇವತ್ತು ಮಾಲೂರಿಗೆ ಮೊದಲಿಂದ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅವಕಾಶ ಈ ಜನಾಂಗ ಮತ್ತು ಈ ಜಾಗ ನನಗೆ ಕೊಟ್ಟಿತ್ತು. ಅದೇ ರೀತಿ ಈ ವರ್ಷ ಕೂಡ ಭಾಗವಹಿಸಿದ್ವಿ. ಈ ವರ್ಷ ಒಂದು ವಿಶೇಷ ಏನಂದರೆ, ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಆ ಸರ್ಕಾರದಲ್ಲಿ ಇವರೆಲ್ಲರ ಸಹಕಾರದಿಂದ ಗೆದ್ದಂಥ ಶಾಸಕ ನಾನು. ಇವತ್ತು ಇವರೆಲ್ಲರ ನಂಬಿಕೆ ಉಳಿಸ್ಕೊಂಡಂಥ ಒಂದು ಅವಕಾಶ ಸಿಕ್ಕಿದೆ. ಅದರಿಂದ ನನಗೆ ಈ ಸರ್ಕಾರದಲ್ಲಿ ಇವ್ರ ನಂಬಿಕೆ ಉಳಿಸ್ಕೊಂಡಂಥ ಅವಕಾಶ ಮಾಡಿಕೊಟ್ಟಂಥ ಈ ಜನಾಂಗ ಹೆಚ್ಚಿಗೆ ಮತ್ತು ಮಾಲೂರು ತಾಲೂಕು ಅಭಿವೃದ್ಧಿಗೆ ಅನುಕೂಲ ಆಗಿದೆ. ಅದೇ ರೀತಿ ನಾನು ಕೂಡ ಅವಾಗಲೇ ನಮ್ಮ ಗುರುಗಳು ಹೇಳ್ತಾ ಇದ್ರು, ಶಾದಿ ಮಾಲಿಗೆ 50 ಲಕ್ಷ ಮಂಜೂರು ಮಾಡಿಕೊಟ್ಟಿದ್ದಾರೆ ಅಂತ. ಶಾದಿ ಮಾಲಿಗೆ 50 ಲಕ್ಷ ಮಂಜೂರು ಮಾಡಿಕೊಟ್ಟಿದ್ದೇನೆ. ಮತ್ತು ನಮ್ಮ ಮುಸ್ಲಿಮ್ಸು ಏರಿಯಾ ಎಲ್ಲೆಲ್ಲಿದೆ ಅಲ್ಲಿ ಎಲ್ಲ ಕೂಡ 10 ಕೋಟಿಯನ್ನು ಮಂಜೂರು ಮಾಡಿಸ್ಕೊಂಡು ಈಗಾಗಲೇ ತಾಲೂಕಲ್ಲಿ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನ ಸುಮಾರು ಯೋಜನೆಗಳನ್ನು ಮಾಡೋ ಜೊತೆಗೆ ಶಾದಿ ಮಾಲ್ ಪ್ರಾರಂಭ ಮಾಡಿದಂಥ ಮಹಾತ್ಮರು ಪಾಪ ಯಾರೋ ದಾನಿಗಳು, ಕಾರಣಾಂತರ ಅವರು ಬಿಟ್ಟೋದಾಗ ಆ ಶಾದಿ ಮಾಲ್ ಅಲ್ಲೇ ನಿಂತಿತ್ತು. ಆ ಸಂದರ್ಭದಲ್ಲಿ ಎಲ್ಲ ಮುಖಂಡರು ಕೂಡ ನನಗೆ ಕೇಳಿದಾಗ ನಾನು ವೈಯಕ್ತಿಕವಾಗಿ ಕೂಡ ಸಹಕಾರವನ್ನು ಕೊಟ್ಟಿದ್ದೆ. 35 ಲಕ್ಷ ನಾನು ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಕೊಟ್ಟಿದ್ದೆ. ಅದಾದಮೇಲೆ ಕಾಂಗ್ರೆಸ್ ಸರ್ಕಾರ ಬಂದಿದ್ರು, ಇದೇ 50 ಲಕ್ಷದ ಏನು ಕೊಡಿಸಿದೆ ಅಂತ ಹೇಳಿದ್ರೆ, ಹೋದ ಅವಧಿಯಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಮಾಡೋಕ್ಕಾಗಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದಿದ್ರಿಂದ, ಜಮೀರ್ ಅಹಮದ್ ಅವರು ಮಂತ್ರಿ ಆಗಿದ್ರಿಂದ ಅವರ ಸಹಕಾರವನ್ನು ತಗೊಂಡು ಇವತ್ತು ಶಾದಿಮಾಲೆ ಏನು ಉಳಿದಿತ್ತ ಕೆಲಸ, ಆ ಕೆಲಸವನ್ನ ಫೈನಲ್ ಕೆಲಸವನ್ನ ಮಾಡೋದಕ್ಕೆ 50 ಲಕ್ಷ ಈಗಾಗಲೇ ಮಂಜೂರು ಮಾಡ್ಕೊಂಬಂದು ಈಗಾಗಲೇ ಕೊಟ್ಟಿದ್ದೆ. ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಮ್ಮ ಮುಖಂಡರು ಕೇಳ್ತಾ ಇದ್ರು, ಇದ್ರ ಹಿಂದೆ ಒಂದು ರಸ್ತೆ ಒಂದು ಮಾಡಬೇಕು ಅಂತ. ಏನಂತಾರೆ ಇದನ್ನ, ಈ ವಾರ್ಡ್ಗಳಿಗೆ ಸ್ಯಾಂಕ್ಷನ್ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದೀವಿ, ಅದರಲ್ಲೇ ಸೇರಿಸ್ಕೊಡ್ತೀವಿ. ಆ ಜೊತೆಗೆ ಮಾಲೂರು ಕೆರೆ ಕೂಡ ಸುಮಾರು 35 ಕೋಟಿಯಲ್ಲಿ ಮಾಲೂರು ಕೆರೆ ಅಭಿವೃದ್ಧಿ ಮಾಡ್ತಾ ಇದ್ವಿ, ಬಸ್ ಸ್ಟ್ಯಾಂಡ್ ಅನ್ನು ಅಭಿವೃದ್ಧಿ ಮಾಡ್ತಾ ಇದ್ವಿ, ಮಾಲೂರು ಹಾಸ್ಪಿಟಲ್ ಅನ್ನ ಮಾಡ್ತಾ ಇದ್ವಿ. ಇವೆಲ್ಲ ಮಾಲೂರು ತಾಲೂಕಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಹೊಸ ರೂಪ ಕಾಣ್ತಾ ಇದೆ, ಅದು ಫ್ಲೈಓವರ್ ಆಗಿರ್ಬೋದು ಮಾಲೂರು ಟೌನಲ್ಲಿ, ಮತ್ತೆ 4 ಲೈನ್ ರೋಡ್ ಆಗಿರ್ಬೋದು, ಇವೆಲ್ಲ ಕೂಡ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದರಿಂದ ಸಾಧ್ಯ ಆಯಿತು. ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಎಲ್ಲ ಜನಾಂಗದ ಜೊತೆಗೆ ವಿಶೇಷವಾಗಿ ಈ ಜನಾಂಗ ತುಂಬಾ ಸಹಕಾರ ಕೊಟ್ಟರು ನಾನು ಗೆಲ್ಲೋದಕ್ಕೆ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಕೂಡ. ಅದರಿಂದಾನೇ ಸಾಮಾಜಿಕ ನ್ಯಾಯ ಎಲ್ಲಿದೆ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಮಾತ್ರ. ಕಾಂಗ್ರೆಸ್ ಪಾರ್ಟಿ ದೇಶದಲ್ಲಿ ರಾಜ್ಯದಲ್ಲಿದ್ದಾಗ ಸಾಮಾಜಿಕವಾಗಿ ಈ ದೇಶವನ್ನ ಎಲ್ಲ ಜಾತಿ ಧರ್ಮವನ್ನು ಒಟ್ಟಿಗೆ ತಗೊಂಡು ಹೋಗೋದು ಬರೀ ಒಂದೇ ಒಂದು ಕಾಂಗ್ರೆಸ್ ಪಾರ್ಟಿ ಅಂತ ಸಾಮಾಜಿಕ ಆಡಳಿತವನ್ನ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ಅದೇ ರೀತಿ ಮಾಲೂರು ತಾಲೂಕಲ್ಲೇ ಕೂಡ ಅಷ್ಟೇ, ಕಾಂಗ್ರೆಸ್ ಶಾಸಕರು ಗೆದ್ದಿರೋದ್ರಿಂದ ಸಾಮಾಜಿಕವಾಗಿ ಎಲ್ಲ ಜಾತಿ ಧರ್ಮಗಳಿಗೆ ಒಂದೊಂದರ ಒಂದೊಂದು ಅವಕಾಶಗಳು ಕೊಟ್ಕೊಂಡು ಎಲ್ಲ ಜಾತಿ ಧರ್ಮಗಳು ಕೂಡ ರಾಜಕೀಯವಾಗಿ ಅವಕಾಶ ಮಾಡಿಕೊಟ್ರು. ಅದು ಗ್ರಾಮ ಪಂಚಾಯತಿ ಚೇರ್ಮನ್ಗಳಿರ್ಬೋದು, ಸುಮಾರು ಗ್ರಾಮ ಪಂಚಾಯತಿ ಚೇರ್ಮನ್ಗಳು ಜನರಲ್ ಅಲ್ಲಿ ಚೇರ್ಮನ್ಗಳು ಮಾಡಿದ್ವಿ ಮುಸ್ಲಿಮ್ಸ್ ಬಾಂಧವ್ರನ್ನ. ಆ ಜೊತೆಗೆ ಪುರಸಭೆ ಸದಸ್ಯರು ಮಾಡಿದ್ವಿ, ಆ ಜೊತೆಗೆ ಪ್ರಾಧಿಕಾರದ ಅಧ್ಯಕ್ಷ ಮಾಡಿದ್ವಿ, ಆ ಜೊತೆಗೆ ವಿಶೇಷವಾಗಿ DCC bank ಸಹಕಾರ ಪತ್ತಿನ ಅಧ್ಯಕ್ಷರು ಉಡದೇನಹಳ್ಳಿಯಲ್ಲಿ ಒಬ್ಬ ಮುಸ್ಲಿಮ್ಸ್ ಮಾಡಿದ್ವಿ. ಇವೆಲ್ಲ ಸಾಮಾಜಿಕ ನ್ಯಾಯ, ಎಲ್ಲ ಜಾತಿ ಧರ್ಮಗಳನ್ನ ಒಟ್ಟಿಗೆ ತಗೊಂಡು ನಾವು ಸಾಮಾಜಿಕವಾಗಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಕೋಮುವಾದಿಗಳಿದ್ದಾರೆ, ನಾವು ತುಂಬಾ ಎಚ್ಚರಿಕೆ ಇರ್ಬೇಕು. ಕೋಮುವಾದಿಗಳು ಯಾಮಾರ್ಸಕ್ ಬರ್ತಾರೆ, ತುಂಬಾ ಎಚ್ಚರಿಕೆ ಇರಬೇಕು. ಯಾಮಾರಿಸ್ಬಿಟ್ಟು ಆಮೇಲೆ ಶುರು ಮಾಡ್ಬಿಡ್ತಾರೆ. ನಾವು ಕೋಮುವಾದಿಗಳ ವಿರುದ್ಧ ಅಂತಾರೆ, ಕೋಮುವಾದಿಗಳು ಪರ ಇಲ್ಲ ಅಂತಾರೆ. ಕೆಲಸ ಗೆದ್ದ ಮೇಲೆ ಕೋಮುವಾದಿಗಳು ಪಾರ್ಟಿಯಲ್ಲಿ ನೋಡ್ತಾರೆ. ಯಾಕೆ ಹೇಳ್ತೀನಿ ಮಾತಂದ್ರೆ, ನಿನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ ನೀವೆಲ್ಲ ನೋಡಿದ್ರಿ. ಪಾರ್ಲಿಮೆಂಟ್ ಎಲೆಕ್ಷನ್ ಕಾಂಗ್ರೆಸ್ ಅಭ್ಯರ್ಥಿಯ ವಿರುದ್ಧವಾಗಿ JDS, BJP ಮತ್ತೆ ಇಂಡಿಪೆಂಡೆಂಟ್ ಮಾಲೂರು ತಾಲೂಕಲ್ಲಿ ಬಿಜೆಪಿ ಅದು ಕೋಮುವಾದಿ ಪಾರ್ಟಿ. JDS ಏನ್ ಹೇಳ್ತಾ ಇದ್ರು, ನಾವು ಕೋಮುವಾದಿಗಳ ವಿರುದ್ಧವಾಗಿದ್ದೀವಿ, ಕೋಮುವಾದಿಗಳ ಜೊತೆಲಿ ಹೋಗಲ್ಲ ಅಂತ JDS party ಅವರು ಕೂಡ ಹೋಗ್ಬಿಟ್ರು, ಏನೋ ಮೈತ್ರಿ ಮಾಡ್ಕೊಂಡು ಬಿಜೆಪಿ ಸರ್ಕಾರ.
ಅದ್ರ ಜೊತೆಗೆ ಮಾಲೂರು ತಾಲೂಕಲ್ಲಿ ನಾವು ಬಿಜೆಪಿ ಅಂತ ಹೇಳ್ಕೊಂಡ್ ಬಂದವರು ಟಿಕೆಟ್ ಕೊಡ್ಲಿಲ್ಲ, ಇಂಡಿಪೆಂಡೆಂಟ್ ಅಂತ ಹೋಗಿ, ಮತ್ತೆ ಇಂಡಿಪೆಂಡೆಂಟ್ ಅಂತ ಹೋದಾಗ ಸುಮಾರು ಕಡೆ ನೀವು ನೋಡಿದಿರಿ, ಮಸೀದಿಗೆ ಹೋಗಿ ಪ್ರಮಾಣ ಮಾಡೋದು, ಕಾಲೋನಿಗೆ ಹೋಗಿ ಪ್ರಮಾಣ ಮಾಡೋದು, ಮತ್ತೆ ದೇವಸ್ಥಾನಕ್ಕೆ ಹೋಗಿ ಪ್ರಮಾಣ ಮಾಡೋದು. ಯಾವುದೇ ಕಾರಣಕ್ಕೂ ಕೋಮುವಾದಿ ಪಾರ್ಟಿಯಿಂದ ಹೋಗಲ್ಲ ಅಂತ ಅಂಬೇಡ್ಕರ್ ಮನೆ ಆಣೆ ಇಡೋದು, ಅಂಬೇಡ್ಕರ್ ಫೋಟೋ ಇಟ್ಕೊಳ್ಳೋದು. ಲಾಸ್ಟ್ಗೆ ಏನಾಯ್ತು? ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಕೋಮುವಾದಿಗಳನ್ನ ದೂರ ಇಡ್ಲಿಲ್ಲ ಅಂದ್ರೆ ನಮ್ಮ ದೇಶ ಕಷ್ಟಪಟ್ಟು ಎಲ್ಲ ಜಾತಿ ಧರ್ಮಗಳು ಹೋರಾಟ ಮಾಡಿ ಸ್ವತಂತ್ರ ತಗೊಂಡಾದ್ಮೇಲೆ ಜಾತ್ಯತೀತವಾಗಿ ದೇಶವನ್ನ ಕಟ್ಟರು. ಇವತ್ತು ನಾನೊಂದು ವಿರೋಧ ಮಾಡ್ತೇನೆ. ಕೇಂದ್ರ ಸರ್ಕಾರ ಈಗಾಗಲೇ ಒಂದು ಬಿಲ್ ಅನ್ನು ತರ ಕೊಟ್ಟಿದ್ದಾರೆ, ವಕ್ಫ್ ಬಿಲ್. ವಕ್ಫ್ ಬಿಲ್ ಅನ್ನ ಇವತ್ತು ದೇಶಾದ್ಯಂತ ವಿರೋಧ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಈ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲ ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡಿದ್ದಾರೆ. ನಾನು ಕೂಡ ಅದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೇನೆ. ಕೇಂದ್ರ ಸರ್ಕಾರ ಏನು ಬಿಲ್ ಅನ್ನು ತರಕ್ಕೆ ಹೋಗ್ತಾ ಇದ್ದಾರೆ, ಅದಕ್ಕೆ ನಾನು ಕೂಡ ಏನಿದೆ ವಿರೋಧವಾಗಿದ್ದೇನೆ. ಇವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಒಂದಲ್ಲ ಒಂದು ರೀತಿ ಸಂವಿಧಾನ ವಿರುದ್ಧ ಮಾತಾಡ್ತಾರೆ, ಮತ್ತೆ ಮುಸ್ಲಿಮ್ಸ್ ವಿರುದ್ಧ ಮಾತಾಡ್ತಾರೆ, ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾರೆ, ಮತ್ತೆ ಮುಸ್ಲಿಮ್ಸ್ ಜನಾಂಗದ ವಿರುದ್ಧವಾಗಿ ಕಾನೂನು ಮಾಡಕ್ಕೆ ಹೋಗ್ತಾರೆ. ಅದಕ್ಕೆಲ್ಲಕ್ಕೂ ಕೂಡ ನಮ್ಮ ವಿರೋಧ ಇದೆ, ಧಿಕ್ಕಾರ ಕೂಡ ಇದೆ. ನಾವೆಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟಾಗಿ ಇವತ್ತು ಕರ್ನಾಟಕದ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಮಾಲೂರು ತಾಲೂಕಲ್ಲಿ ಕಾಂಗ್ರೆಸ್ ಶಾಸಕರು ಶಾಂತಿಯುತವಾಗಿ ನಾವೆಲ್ಲರೂ ಕೂಡ ಒಟ್ಟಿಗೆ ಜೊತೆಯಲ್ಲಿ ತಾಲೂಕನ್ನ ತಗೊಂಡೋಗುವಂತ ಒಂದು ಜವಾಬ್ದಾರಿ ಏನು ಕೊಟ್ಟಿದ್ದಾರೆ, ಅದನ್ನು ನಾನು ಮುಂದುವರಿಸ್ತೀನಿ. ಎಲ್ಲರಿಗೂ ಕೂಡ ರಂಜಾನ್ ಶುಭಾಶಯಗಳು ಹೇಳ್ತಾ, ಈದ್ ಮುಬಾರಕ್ ಕೂಡ ಹೇಳ್ತಾ, ನಿಮ್ಗೆಲ್ಲರೂ ಕೂಡ ಅಲ್ಲ ಒಳ್ಳೇದು ಮಾಡಲಿ. ನಾನು ಕೂಡ ಈ ಸಂದರ್ಭದಲ್ಲಿ ಅಲ್ಲ ನನ್ನ ಕೇಳ್ಕೊತೇನೆ. ನಾನು ನನ್ನ ತಾಲೂಕಿನ ಜನ, ಈ ಜನ, ಎಲ್ಲ ಜಾತಿ ಜನ ನನ್ನ ಮೇಲೆ ಇಟ್ಟೊಂದು ನಂಬಿಕೆನ ನಾನು ಕೆಲಸ ಮಾಡೋದಕ್ಕೆ ನನಗೆ ಆರೋಗ್ಯ ಕೊಡಿ ಅಂತೇಳಿ ಅಲ್ಲಾನ. ಆ ಜೊತೆಗೆ ಜೊತೆ ಜೊತೆಲಿ ಉಗಾದಿ ಕೂಡ, ಉಗಾದಿ ಕೂಡ ಬಂದ್ಬಿಟ್ಟಿದೆ. ಉಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಹೇಳ್ತಾ, ನನಗೆ ಎಲ್ಲಾ ದೇವರುಗಳನ್ನ ಮತ್ತೆ ಭಗವಂತನ ಮತ್ತು ಅಲ್ಲಾನ ಇಬ್ಬರನ್ನು ಕೇಳ್ಕೊಳ್ತೀನಿ, ನನ್ನ ತಾಲೂಕಿನ ಜನತೆ ಸೇವೆ ಮಾಡೋದಕ್ಕೆ ಆರೋಗ್ಯ ಕೊಡು, ಇನ್ನೇನು ಬೇಡ ಅಂತ ಕೇಳ್ಕೊತೀನಿ. ನಮಸ್ಕಾರ.